ಎಲ್ಲರಿಗೂ Charith creative Kannada vlogಗೆ ಸ್ವಾಗತ. ತುಂಬ ದಿನದ ನಂತರ ಮತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನನ್ನ ಗಾರ್ಡನ್ನಲ್ಲಿ ಸಾಕಿರ್ತಕ್ಕಂತಹ ದಾಸವಾಳ ಗಿಡಗಳ ಬಗ್ಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಪ್ರತಿ ಸಲ ಬಳ್ಳಾರಿಗೆ ಹೋದಾಗ ಹೇಗೆ ಊಟ ಮಾಡಲಿಕ್ಕೆ ಉಡುಪಿ ಸಸ್ಯಾಹಾರ ಹೋಟೆಲ್ಗೆ ಹೋಗ್ತೀವೋ ಈ ಸಲನೂ ಕೂಡ ಅಲ್ಲಿಗೆ ಹೋಗಿದ್ದು. ಸೊ ಪ್ರತಿ ಸಲ ಉಡುಪಿ ಸಸ್ಯಾಹಾರ ಹೋಟೆಲ್ಗೆ ಊಟಕ್ಕೆ ಹೋಗುವಾಗ ಅಥವಾ ಕಾಫಿ ಕುಡಿಯೋಕ್ಕೆ ಹೋಗಲಿ, ನಾವು ಏನು ಮಾಡ್ತೀವಿ, ಈ ಏನು ಕಾಣಿಸ್ತಾ ಇದೆ ನರ್ಸರಿ ಮುಂದೆನೇ ನಾವು ಕಾರ್ನ ಪಾರ್ಕ್ ಮಾಡೋದು. ಪ್ರತಿ ಸಲ ನೋಡ್ತಾ ಇದ್ದೆ ಗಿಡಗಳನ್ನ, ತೊಗೊಳ್ಳೋದೋ ಬೇಡವೋ ತೊಗೊಳ್ಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೆ. ಯಾಕಂದರೆ ನಾವಿರೋದು ಕ್ವಾರ್ಟರ್ಸಲ್ಲಿ, ಇನ್ನೊಂದು ಸಮ್ಮರ್ ಟೈಮಲ್ಲಿ ಕಾಪಾಡೋದು ತುಂಬ ಕಷ್ಟ ಅನ್ನೋ ಭಯದಿಂದ ನಾನು ತೊಗೊಳ್ತಾ ಇರಲಿಲ್ಲ. ಬಟ್ ಓಕೆ, ಕಾಪಾಡ್ತೀನಿ, ಕಾಪಾಡಬಲ್ಲೆ ಎಂಬ ಧೈರ್ಯದಿಂದ ನಾನೇನು ಮಾಡಿದೆ, ಈ ಸಲ ಗಿಡಗಳನ್ನ ತೊಗೊಂಡೆ. ಒಂದು ಐದು ಗುಲಾಬಿ ಪ್ಲ್ಯಾಂಟ್ ತೊಗೊಂಡೆ, ಇನ್ನು ಒಂದು ಏಳು ದಾಸವಾಳದ ಪ್ಲ್ಯಾಂಟ್ ತೊಗೊಂಡೆ. ನಿಜವಾಗ್ಲೂ ನನ್ನ ಹತ್ರ ಇವಾಗ ಅಟ್ ಪ್ರೆಸೆಂಟ್ ಹದಿನೇಳು ಕಲರ್ ದಾಸವಾಳದ ಗಿಡಗಳನ್ನ ನಾನು ಸಾಕಿದ್ದೀನಿ ಅಂತಲೇ ಹೇಳ್ಬೋದು, ಬೆಳೆಸಿದ್ದೀನಿ. ಸೊ ಸಾಕಿದ್ದೀನಿ ಅಂತಲೇ ನಾನು ಹೇಳೋದು, ಬೆಳೆಸಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಬೆಳೆಯುತ್ತೆ, ನಾನು ಸಾಕಬೇಕು. ಹಾಗಾಗಿ ಈಗ ತೋರಿಸ್ತಾ ಇದ್ದೀನಲ್ಲ ಈ ಗಿಡದ ಹೂವು ಹೇಗಿದೆ ಅಂತ ಲಾಸ್ಟ್ ಒಂದು ಕ್ಲಿಪ್ ಹಾಕಿದ್ದೀನಿ. ಇವ್ರ ಕಡೆ ಏನಪ್ಪ ಅಂದರೆ ಪಾಟ್ಗಳ ರೇಟು ತುಂಬ ಜಾಸ್ತಿ, ಗಿಡಗಳ ರೇಟು ತುಂಬ ಕಮ್ಮಿ. ಹೈಬ್ರಿಡ್ ಗಿಡಗಳು ದಾಸವಾಳದ್ದು ಅರವತ್ತು ರೂಪಾಯಿ ಒಂದು ಗಿಡ ಬಿದ್ದರೆ, ನಾಟಿ ಗಿಡಗಳು ಹಂಡ್ರೆಡ್ ರುಪೀಸ್ ಸಮಥಿಂಗ್ ಬೀಳುತ್ತೆ. ಹಾಗೆ ಪಾಟಲ್ಲಿದ್ದರೆ ಬೇರೆ ರೇಟು, ಗ್ರೋಯಿಂಗ್ ಕವರ್ ಬರುತ್ತಲ್ಲ ಅದರಲ್ಲಿದ್ದರೆ ಬೇರೆ ರೇಟ್ ಬರುತ್ತೆ. ಇಲ್ಲಿ ಇವ್ರ ಕಡೆ ವೀಳ್ಯದೆಲೆ ಗಿಡ ಇರ್ಬೋದು, ಶಾವಂತಿಗೆ ಹೂವಿನ ಗಿಡ ಇರ್ಬೋದು, ಗುಲಾಬಿ ಗಿಡ ಇರ್ಬೋದು, ಹಾಗೆ ಶೋ ಪೀಸಸ್ ಗಿಡಗಳು ಸಹ ಇರ್ಬೋದು. ಇಲ್ಲೊಂದು ಗಿಡ ಇದೆ, ಹೇಗೆ ಅಂತಂದರೆ ಇದರಲ್ಲಿ ಎಲೆ ಯಾವುದು ಹೂವು ಯಾವುದು ಅಂತಲೂ ಗೊತ್ತಾಗಲ್ಲ. ಹೂವೇ ಇಲ್ಲ ಬಿಡಿ, ಇದರಲ್ಲಿ ಎಲೆನೇ ಇರೋದು. ಎಲೆನೇ ಎರಡು ಕಲರ್ ಬಂದುಬಿಟ್ಟಿದೆ, ಒಂದು ಪಿಂಕ್ ಆ್ಯಂಡ್ ಗ್ರೀನಲ್ಲಿದೆ. ಸೊ ಶಾವಂತಿಗೆ ಹೂಗಳನ್ನ ತೊಗೊಂಡೋಗಿ ಸಾಕ್ಬೋದು. ಬಟ್ ಏನಪ್ಪ ಅಂದರೆ ಅದು ಸೀಸನ್ ಶಾವಂತಿಗೆ ಮಾತ್ರ. ಏನು ಅವ್ರ ಹತ್ರ ತೊಗೊಂಡೋಗಿ ಪಾಟಲ್ಲಿರುತ್ತೋ ಅದಷ್ಟೇ ಹೂ ಬಿಡೋದು, ಮತ್ತು ಅದು ಹೂ ಬಿಡಲ್ಲ. ಸೊ ಇದ್ರ ಬದಲು ನಾವು ಶಾವಂತಿಗೆ ಬೆಳೆಸಬೇಕು ಅನ್ನೋದಾದರೆ ಶಾವಂತಿಗೆ ಹೂವಿನ ಬೀಜನೇ ಬರುತ್ತೆ. ಅಂದರೆ ಈಗ ನಾರ್ಮಲಿ ನಾವು ದೇವರಿಗೆ ಅಂತ ಹೇಳಿ ತೊಗೊಂಬರ್ತೀವಲ್ಲ ಆ ಥರದ್ದು. ಸೊ ಅದೆಲ್ಲ ಸಿಗೋದು ಹಾರ್ಟಿಕಲ್ಚರಲ್ಲಿ ಆರಾಮಾಗಿ ಕೇಳಿಬಿಟ್ಟು ತೊಗೊಳೋದು ಬೆಟರು. ಇವ್ರ ಹತ್ರ ತೊಗೊಂಡು ಹೋದರೆ ಬಟ್ ಏನಪ್ಪ ಅಂದರೆ ನೆಲಕ್ಕೆ ಹಾಕಿದ್ವಿ ಅಂದರೆ ಬರಲ್ಲ. ಇದೇನು ಕಾಣಿಸ್ತಾ ಇದೆ, ಇದು ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಇದೆಯಲ್ಲ ಹೂವು, ಆ ಹೂವು ಅಂತೂ ಪ್ಲಾಸ್ಟಿಕ್ ಹೂವು ಇದ್ದಂಗಿದೆ ಬಿಡಿ. ಅದಾದಮೇಲೆ ಇವ್ರ ಹತ್ರ ಕಲೆಕ್ಷನ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇವ್ರ ಇವ್ರ ಹತ್ರ ಹೇಗೆ ಅಂತಂದರೆ ಮಸುಕು ಕಲರಲ್ಲಿರ್ತಕ್ಕಂಥ ದಾಸವಾಳದ ಗಿಡಗಳು ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ಗಿಡಗಳು ಬೆಳೆಸೋದ್ರಿಂದ ಮನಸ್ಸಿಗೆ ಒಂದು ಆಹ್ಲಾದಕರ. ಇನ್ನೊಂದೇನಪ್ಪ ಅಂತಂದರೆ ತಾಳ್ಮೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂತಂದರೆ ಗಿಡದ ಬೆಳೆದು ಹೇಗೆ ಹೂ ಕೊಡಬೇಕು ಒಂದು ಟೈಮ್ ಅನ್ನೋದಿರುತ್ತೋ ಅದೇ ಥರ ನಾವು ಅದನ್ನು ಆ ಹೂವನ್ನ ಕಾಯೋಕ್ಕೋಸ್ಕರ ಒಂದು ತಾಳ್ಮೆಯನ್ನು ಶುರುವಾಗಿ ಶುರುವಾಗಿ ಒಂದು ತಾಳ್ಮೆಯನ್ನು ಶುರುವಾಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಮೈಂಡ್ ಏನಾದರೂ ಡಿಪ್ರೆಷನ್ಗೆ ಹೋಗ್ತಾ ಇದೆ ಅಂತಂದರೆ ಗಿಡಗಳು ಬೆಳೆಸೋದ್ರಿಂದ ನಿಜವಾಗ್ಲೂ ಯಾವ ಡಿಪ್ರೆಷನ್ಗೂ ಹೋಗಲ್ಲ, ಆರಾಮಾಗಿರ್ಬೋದು. ಯಾಕಂತಂದರೆ ನನಗಾಗಿರೋ ಅನುಭವ.
ನನ್ನ ತಂಗಿನ ಕಳ್ಕೊಂಡ ನಂತರ ನಾನು ಸ್ಟಾರ್ಟ್ ಮಾಡಿರೋದು ಗಿಡಗಳು ಬೆಳೆಸೋಕ್ಕೆ. ಅದಕ್ಕಿಂತ ಮುಂಚೆ ಏನೋ ಗಾರ್ಡನಲ್ಲಿರೋ ಒಂದೆರಡು ಗಿಡಗಳಿಗೆ ನೀರು ಹಾಕ್ತಿದ್ದೆ. ಸೊ ಗಿಡಗಳು ಬೆಳೆಸೋದು ಅಂದರೆ ನನಗೆ ಎಲ್ಲಿಲ್ಲದ ಪ್ರೀತಿ, ಇದು ಇವತ್ತಿಂದ ಅಲ್ಲ. ನೋಡ್ತಾ ಇದ್ದೀರಾ ಹೂನ ಹೇಗೆಲ್ಲ ಇದೆ ಅಂತ. ಗಿಡಗಳು ಬೆಳೆಸೋದು ನಂಗೆ ತುಂಬ ಪ್ರೀತಿ. ಅದು ಯಾವಾಗಿಂದ ಅಂತಂತಂದರೆ ಆಲ್ಮೋಸ್ಟ್ ಅಲ್ಲಿ ನಾನು ಚಿಕ್ಕವಳಿದ್ದಾಗಲಿಂದನೂ ಇತ್ತು. ಅದಾದ ನಂತರ ನನ್ನ tailoring and beautician professional start ಮಾಡಿದ್ಮೇಲೆ ನಾನು ಸ್ವಲ್ಪ ಗಿಡಗಳ ಬಗ್ಗೆ ಕಮ್ಮಿ ಮಾಡಿದ್ದೆ. ತದನಂತರ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಚರಿತ್ ಕೂಡ ದೊಡ್ಡವನಾದ, ಅವನಿಗೆ ಕೂಡ ಗಿಡಗಳ ಬಗ್ಗೆ ಆಸಕ್ತಿ ಬರಲಿ ಅಂತ ನಾನು ಕೂಡ ಅವನಿಗೆ ಗಿಡಗಳ ಬಗ್ಗೆ ಆಸಕ್ತಿ ಬೆಳೆಸ್ತಾ ಇದ್ದೀನಿ. ಅವನಿಗಂತೂ ತುಂಬ ಇಷ್ಟ ಗಿಡಗಳಿಗೆ ನೀರು ಹಾಕೋದಿರ್ಬೋದು, ಗಿಡಗಳನ್ನ ರೀಪಾಟಿಂಗ್ ಮಾಡೋದಿರ್ಬೋದು, ಮಣ್ಣು ತರೋದು, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾನೆ. Three and half year baby ಆದರೂ ಕೂಡ. ಸೊ ನೀವು ನೋಡಿದ್ರಿ ಇವ್ರು ಏನು ಗಿಡ ಗಾರ್ಡನ್ ಅವರಿದ್ದಾರೆ ಅಂದರೆ ಸಾರಿ ಗಾರ್ಡನ್ ಅಲ್ಲ ನರ್ಸರಿ ಅವರಿದ್ದಾರೆ. ಅವ್ರ ಶೆಡ್ ಏನಿದೆ ಆ ಶೆಡ್ ಮೇಲೆ ಗಿಡನ ಬೆಳೆಸಿದ್ದಾರೆ. ಕಾರಣ ಯಾಕೆಂದರೆ ಬಳ್ಳಾರಿ ಟೆಂಪ್ರೇಚರ್ ತುಂಬ ಇರುತ್ತಲ್ವ, ಸೊ ಸಮ್ಮರಲ್ಲಂತೂ ಇರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಗಿಡದ ಗಿಡನ ಫುಲ್ಲು ಆ ಶೆಡ್ ಮೇಲೆ ಬೆಳೆಸಿದ್ದಾರೆ. ಸೊ ಇವ್ರ ಹತ್ರ ನಾನು ತೊಗೊಂಡೋಗಿರೋ ಗಿಡಗಳು ನನಗೆ ಯಾವ್ಯಾವ ಕಲರ್ ಹೂ ಕೊಟ್ಟಿದ್ದಾವೆ ಅನ್ನೋದನ್ನು ಲಾಸ್ಟಲ್ಲಿ ಕ್ಲಿಪ್ಪಲ್ಲಿ ಹಾಕಿರ್ತೀನಿ. ಸೊ ಇವ್ರ ಹತ್ರ ತೊಗೊಂಡು ಆದಮೇಲೆ ನೆಕ್ಸ್ಟ್ ಒಂದು ನರ್ಸರಿಗೆ ಹೋದೆ. ಆ ನರ್ಸರಿನಲ್ಲಿ ಗಿಡಗಳ ರೇಟ್ ಕೇಳಿದೆ, ನಿಜವಾಗ್ಲೂ ನಿಜವಾಗ್ಲೂ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು, ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಈಗ ತೊಗೊಳ್ತಾ ಇದ್ದೀನಲ್ಲ ಅದು ಅನ್ಲಿಮಿಟೆಡ್ ಹೂ ಬಿಡತ್ತೆ ಅಂತ ತೊಗೊಂಡೆ. ಬಟ್ ನಾನು ಯಾಕೆ ಇಷ್ಟು ದಿನ ಲಾಗ್ ಮಾಡಿಲ್ಲ ಅಂತಂತಂದರೆ ಎಲ್ಲ ಗಿಡದ ಹೂಗಳನ್ನ ತೊಗೊಂಡು ತದನಂತರ ಯಾವ್ಯಾವ ಗಿಡದಲ್ಲಿ ಯಾವ್ಯಾವ ಕಲರ್ ಹೂ ಬಿಟ್ಟಿದೆ ಅಂತ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಸುಮಾರು ದಿನ ಹಾಗೆ ಬಿಟ್ಟೆ. ಸೊ ಇವ್ರ ಹತ್ರ ಪಾಟ್ಗಳನ್ನ ರೇಗಿಸ್ತಾ ಇದ್ದೆ, ತುಂಬ ರೇಟ್ ಇದೆ ಕಣೋ ಅಂತ. ಬಟ್ ಏನಪ್ಪ ಅಂದರೆ ಇವ್ರ ಹತ್ರ ಇರೋ ಪಾಟ್ಗಳು ನಿಜವಾಗ್ಲೂ ಡ್ಯೂರಬಲ್ ಪಾಟ್ ಅಂತಲೇ ಹೇಳ್ಬೋದು, ಬೇಗ ಹಾಳಾಗಲ್ಲ. ಹಾಗೆ ಕೋಕೋ ಪಿಟ್ ಕೂಡ ಇವ್ರ ಹತ್ರ ಟೂ ಹಂಡ್ರೆಡ್ ರುಪೀಸ್ಗೆ ಫೈವ್ ಕಿಲೋ. ನೋಡ್ತಾ ಇದ್ದೀರಾ ಚರಿತ್ ಹಾಗೆ ನಮ್ಮನೆಯವರು ಊಟ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಅದಾದ ನಂತರ ಇಲ್ಲಿ ಏನು ಗಿಡಗಳು ತೊಗೊಂಡು ನೆಕ್ಸ್ಟು ಹೊರಟಿದ್ದು ಇನ್ನೊಂದು ನರ್ಸರಿಗೆ ಹೋಗೋಣ ಅಂತ ಹೋದ್ವಿ. ಆ ನರ್ಸರಿನಲ್ಲಿ ನಿಜವಾಗ್ಲೂ ನಿಜವಾಗ್ಲೂ ಹೂಗಳೇನೋ ಚೆನ್ನಾಗಿರೋ ಕಲರ್ಸ್ಗಳೇ ಇತ್ತು. ಬಟ್ ರೇಟ್ ಕೇಳಿ ತುಂಬ ಅಂದರೆ ತುಂಬ ಬೇಜಾರಾಯಿತು, ತುಂಬ ಎಕ್ಸ್ಪೆನ್ಸಿವ್ ಇತ್ತು. ಬೇಡ ನೋಡೋಣ, ಇರೋ ಅಷ್ಟು ಗಿಡಗಳನ್ನ ಬೆಳೆಸೋಣ, ನೆಕ್ಸ್ಟ್ ಹಾಗೆ ಕಟಿಂಗ್ಗಳನ್ನೆಲ್ಲಾದರೂ ಸಂಪಾದನೆ ಮಾಡಿಬಿಟ್ಟು ಬೆಳೆಸೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಈಗ ಏನು ನೋಡ್ತಾ ಇದ್ದೀರಾ, ಇದು ನನ್ನ ಗಾರ್ಡನ್ನು. ಈ ಗಾರ್ಡನ್ನ ರೀಪಾಟಿಂಗ್ ಎಲ್ಲ ಮಾಡಿದ ಮೇಲೆ ಹೇಗೆ ಕಾಣ್ತಾ ಇದೆ ಅಂತಲೂ ಒಂದು ಕ್ಲಿಪ್ ಹಾಕಿದ್ದೀನಿ. ಸೊ ನನಗೆ ದಿನಕ್ಕೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವಂತೂ ಇವಾಗ ಸಿಗ್ತಾಯಿದೆ. ಬಟ್ ಇವಾಗ ವಿಂಟರ್ ಸೀಸನ್ನು ಸ್ವಲ್ಪ ಮಟ್ಟಿಗೆ ಸಿಗ್ತಾಯಿದೆ. ನೋಡೋಣ ನೆಕ್ಸ್ಟು ಫೆಬ್ರವರಿ ಕಳೆದ ಮೇಲೆ ಯಾವ ರೀತಿ ನನಗೆ ಹೂಗಳು ಸಿಗತ್ತೆ, ಕಟಿಂಗ್ಸ್ ಮಾಡಬೇಕಾದ್ರೆ ತೋರಿಸ್ತೀನಿ. ತಂದಿರೋ ಗಿಡಗಳನ್ನ ಕಟಿಂಗ್ಸ್ ಮಾಡ್ಬೋದಾ? ಹೌದು, ಅಂದರೆ ವಿಂಟರ್ ಸೀಸನಲ್ಲಿ ಸ್ವಲ್ಪ ಗಂಟು ಗಂಟು ಥರ ಆಗಿದೆ, ಆ ಗಂಟನ್ನೆಲ್ಲ ತೆಗಿಬೇಕು, ರಿಮೂವ್ ಮಾಡಬೇಕು. ಆಮೇಲೆ ಏನಾದರೂ ಮಿಲಿಬಗ್ಸ್ ಇತ್ತು ಅಂತಂದರೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಅಷ್ಟೇ ಹೂವು ಬಿಡ್ತಾಯಿದೆ. ಮಿಲಿಬಗ್ಸ್ನೆಲ್ಲ ಅದು ಸ್ಪ್ರೇ ಮಾಡಿಬಿಟ್ಟು ತೆಗಿಬೇಕು. ಮಿಲಿಬಗ್ಸ್ಗೆ ನಾನು ಹೋಮ್ ಮೇಡ್ ಫರ್ಟಿಲೈಸರೇ ಯೂಸ್ ಮಾಡ್ತೀನಿ.
ನೋಡ್ತಾ ಇದ್ದೀರಲ್ಲ, ಇದಿಷ್ಟು ನನ್ನ ಗಾರ್ಡನಲ್ಲಿ ಸಿಗೋ ಹೂಗಳು. ನನಗಂತೂ ಸಂತೃಪ್ತಿ ಇದೆ. ಯಾಕಂತಂದರೆ ದಿನಾ ದುಡ್ಡು ಕೊಟ್ಟು ತೊಗೊಳ್ಳೋ ಬದಲು ನನ್ನ ಗಾರ್ಡನಲ್ಲಿ ಸಿಗೋ ಹೂಗಳ ಇದು ಅಂತೂ ನನ್ನ ಗಾರ್ಡನಲ್ಲಿ ಹರಡಿರೋ ಎಕ್ಸ್ಪೆಷಲಿ ಆಗಿರ್ತಕ್ಕಂಥ ಹೂವು, ಸ್ಪೆಷಲ್ ಹೂವು ಅಂತಲೇ ಹೇಳ್ಬೋದು. ತದನಂತರ ಇವೆಲ್ಲ ರಿಪೋರ್ಟಿಂಗ್ ಮಾಡಿದ್ದೀನಿ. ಸೊ ನನ್ನ ಗಾರ್ಡನಲ್ಲಿ ಸಿಕ್ಕಿರೋ ಹೂಗಳು, ಯಾರಿಗೆಲ್ಲ ಈ ದಾಸವಾಳದ ಹೂಗಳು ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ದಾಸವಾಳದ ಬಗ್ಗೆ ವಿಚಾರಗಳಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡೋದನ್ನು ಮರಿಬೇಡಿಪ್ಪ. ತುಂಬ ಜನ ಸಬ್ಸ್ಕ್ರೈಬರ್ ಇದ್ದೀರಾ, ವ್ಯೂಸು ಕೂಡ ತುಂಬ ಕಮ್ಮಿ ಬರ್ತಾಯಿದೆ, ಲೈಕ್ಸು ತುಂಬ ಕಮ್ಮಿ ಬರ್ತಾಯಿದೆ. ನನ್ನ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ನನ್ನ ಕಡೆ ಇರ್ತಕ್ಕಂಥ ಎಷ್ಟು ಕಲೆಕ್ಷನ್ ಹೂಗಳು ಅಂತಂದು. Thank you for watching. ಮತ್ತೊಮ್ಮೆ ನಾನು ನಿಮಗೆ ಇನ್ನೊಂದು ಒಳ್ಳೆ ವೀಡಿಯೋಸ್ ಒಟ್ಟಿಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.